ಗಾಡಿ ಧೈರ್ಯ ಕಡೆ.
ಜಾಗ ಇದೆ, ಜಾಗ ಇಲ್ಲ, ತೆಗಿಬೇಕಂದ್ರೆ ತೆಗಿ. ಎಷ್ಟು ಅವರ್ಗೆ ಟಿಕೆಟ್ ಕೊಡ. ನೋಡಿ ವೀಕ್ಷಕರೇ, ಇದು ಬನಶಂಕರಿ ಬಸ್ಟಾಂಡ್ ಕೆಳಗಡೆ ಪಾರ್ಕಿಂಗಲ್ಲಿ ಅಕ್ರಮವಾಗಿ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅವತ್ತು ದಿನ ಕಂಪ್ಲೇಂಟ್ ಕೊಟ್ಟಾಗಿದೆ, ನಮ್ಮ KRS ಪಕ್ಷದ we are Marathe sir ಕೊಟ್ಟಾಗಿದೆ. ಆದರೂ ಈ ಮನುಷ್ಯನ ಅಕ್ರಮವಾಗಿ ನಿಲ್ಲಿಸಿ ವಸೂಲಿ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಯಾತ್ರದ್ದು ಇಲ್ಲ, ಹಗಲ್ದೋರೋಡೆ ಮಾತ್ರ ಮಾಡ್ತಾ ಇದ್ದಾರೆ. ಈ ಮನುಷ್ಯ ಹೆಂಗೆ ನೋಡ ಅಣ್ಣ, ಬಾಣ ಇಲ್ಲಿ ಈ ಕಡೆ ಹೆಂಗಣ ನೀನು ಈಗ ಹೆಂಗಣ ಬಂದ್ ನೀನು ಕೇಳ್ದೆ ಕಾಸು ಮೂವತ್ತು ರೂಪಾಯಿ ನನ್ನ ಗಾಡಿ ಕೇಳ್ದಲ್ಲ, ನಿನ್ನ ಹತ್ರ ಏನಿದೆ? ಟೆಂಡರ್ ಕಾಪಿ ಇದೆಯಾ? ಟೆಂಡರ್ ಕಾಪಿ ತೋರ್ಸು. ಮಿಷಿನ್ ಇದೆಯಾ? ಆ ಅದ್ ನೀನ್ ಹೆಂಗ್ ನೀನ್ ದುಡ್ಡು ಕೇಳ್ದೆ? ಹೆಂಗ್ ನೀನ್ ದರೋಡೆ ಮಾಡ್ತಾ ಇದ್ಯಾ? ಕಳ್ತಾನ ಹೆಂಗ್ ಮಾಡ್ತಾ ಇದ್ಯಾ ಅಣ್ಣ? ಓಡ್ಬೇಡ, ಇಲ್ಲಿ ನಿಂತ್ಕೋ. ಕಳ್ತಾನ ಕಳ್ತಾನ ನೀನ್ ಹೆಂಗ್ ದುಡ್ಡು ಕೇಳ್ದೆ ನನ್ನ? ನೀನ್ ಹೆಂಗ್ ಕೇಳ್ದೆ? ಅವತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗಿದೆಯಲ್ಲ, ಏನಾಯ್ತು ಈಗ? ನೋಡಿ, ಯಾರೋ ಜೊಮ್ಯಾಟೊ ಮಾಡೋ ಹುಡುಗ, ನೋಡಿ ಗಾಡಿ ನಂಬರು, ಜೊಮ್ಯಾಟೊ ಮಾಡೋ ಹುಡುಗ ಬನಶಂಕರಿ ಬಸ್ ಸ್ಟಾಪ್ ಅಲ್ಲಿ ಈ ತರ ಹಗಲ್ ದರೋಡೆ ಮಾಡ್ತಾ ಇದ್ದಾರೆ. ಯಾರು ಇಲ್ಲಿ ಕೇಳೋರು ಇಲ್ವಾ? ಟೇಬಲ್ ಹಾಕೊಂಡು ಇಲ್ಲಿ ಹಗಲ್ ದರೋಡೆ ಮಾಡೋದು ಮೂವತ್ತು ರೂಪಾಯಿ ಅಂತೆ. ಯಾರಪ್ಪನ್ ಕೊಡ್ಬೇಕಪ್ಪ ಮೂವತ್ತು ರೂಪಾಯಿ? ಅಣ್ಣ ಯಾರಪ್ಪನ್ ಕೊಡ್ಬೇಕೆ? ಯಾಕೆ ಓಡ್ಬೇಡಪ್ಪ ಅಣ್ಣ, ಎಲ್ಲಿ ಹೋಗ್ತೀಯಾ? ಈಗ ದುಡ್ಡು ಕೇಳಿದ್ ನೀನು. ಈಗ ಹಿಂಗ್ ಜಾಸ್ತಿ ಮಾತಾಡಿದ್ ಹಿಂಗೆಲ್ಲ ಹುಡುಗರು ಬರ್ತಾರೆ. ಈಗ ಕರೆಕ್ಟ್ ಆಗಿ ಮಾತಾಡು. ಯಾಕೆ ನೀನ್ ಹೆಂಗ್ ಕೇಳ್ದೆ ದುಡ್ಡು? ನೀನ್ ಹೆಂಗ್ ಕೇಳ್ದೆ ದುಡ್ಡು? ನೀನು ಹೆಂಗ ಕೇಳ್ದೆ ದುಡ್ಡು? ನೀನು ಯಾರಪ್ಪನ್ ದುಡ್ಡು? ಹಾ ಹಾ ರೋಪ್ ಆಗ್ತೀಯ ಪಾಪ, ಕಳ್ತನ ಮಾಡೋದ್ ಬಿಟ್ಬಿಟ್ಟು. ನೋಡಿ, ಬನಶಂಕರಿಯಲ್ಲಿ ಹಗಲ್ ದರೋಡೆ ಮಾಡ್ತಾ ಇದ್ದೆ. ಕೇಳಿದ್ದಕ್ಕೆ ಅವ್ನಿಗೆ ಎಲ್ಲೆಲ್ಲೋ ಮೆಣಸಿನ್ಕಾಯಿ ಇಟ್ಕೊಂಡು ಹಂಗಾಯ್ತು. ಇಲ್ಲಿ ಟೇಬಲ್ಲು ನೋಡಿ, ಯಾವುದು ಮಿಷಿನು ಆ ಥರದ್ದು ಏನೂ ಇಲ್ಲ ನೋಡಿ. ಹಗಲ್ ದರೋಡೆ ಮಾಡೋದು ಇದನ್ನ ಅಧಿಕಾರಿಗಳು ಫೋನ್ ಪೇ ಎಲ್ಲ ಇದೆ ನೋಡಪ್ಪ. ನೋಡಿ ಕೀಗಳು ಯಾರನ್ನ ಕೇಳ್ಬಿಟ್ಟು ಇದ್ದ ಹಗಲ್ ದರೋಡೆ ಮಾಡ್ತಾ ಇದಾರೆ ನೋಡಿ. ಅವ್ನು ಕಾಲ್ ಕಿತ್ಕೊಂಡು ಹೆಂಗ್ ಓಡ್ದ ಅಂತ ವಾಟರ್ can ಒಂದು ಇಟ್ಕೊಂಡು ಇನ್ನು ಸ್ಟೇ ಹಾಕೊಂಡು ಈ ಮಟ್ಟಕ್ಕೆ. ಹಾ ಲಾಸ್ಟ್ ಟೈಮು ನಮ್ಮ we are Marathe ಅವರು ಇದ್ರ ಬಗ್ಗೆ ಸಂಪೂರ್ಣವಾಗಿ ವೀಕ್ಷಕರೇ ಮಾಡಿದ್ದಾರೆ. ಆಗ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು ಕೊಟ್ಟಿದ್ದಾರೆ ಇಪ್ಪತ್ತೆರಡನೇ ತಾರೀಕು ಹೋದ ತಿಂಗಳಲ್ಲಿ. ಇವತ್ತಿನವರೆಗೂ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಕ್ರಮ ಜರುಗಿಸಿಲ್ಲ. ಯಾಕೆ? ಅವ್ರಿಗೂ ಮಾಮೂಲಿ ಹೋಗುತ್ತಾ? ಇಲ್ಲಿರುವ ಪೊಲೀಸ್ ಸ್ಟೇಷನ್ ಅವ್ರಿಗೆ ಮಾಮೂಲಿ ಹೋಗ್ತಾ ಇದೆಯಾ? ಇಲ್ಲ ಇಲ್ಲ ಬಿ ಎಂ ಟಿ ಸಿ ಅಧಿಕಾರಿಗಳಿಗೆ ಮಾಮೂಲಿ ಹೋಗ್ತಾ ಇದೆಯಾ? ಯಾರಿದ್ರಲ್ಲಿ ಹಗಲ್ ದರೋಡೆ ಮಾಡ್ತಾ ಇದ್ದಾರೆ? ಇವ್ರೇನಾ? ಇನ್ಯಾರ್ಯಾರು ಇದಾರೆ ಇದರಲ್ಲಿ? ಟೆಂಡರ್ ಕಾಪಿ ಬೇಕಾಗಿದ್ರೆ ನೋಡಿ ಸ್ವಾಮಿ, ಇಲ್ಲಿ ಹಾಕ್ಬೇಕಾಗಿತ್ತು. ನೋಡಿ ಇಲ್ಲಿ ಇಲ್ಲಿ ಕಾರ್ ಪಾರ್ಕಿಂಗ್ ವಸೂಲಿ ಮಾಡ್ತಾರಂದ್ರೆ ಇಲ್ಲಿ ಪ್ರತಿಯೊಂದು ಮೆನ್ಷನ್ ಮಾಡ್ಬೇಕಾಗಿತ್ತು. ಏನ್ ಟೆಂಡರ್ ಕಾಪಿ ಏನಿದೆ ಎಲ್ಲ ಇದ್ರಲ್ಲಿ ಮೆನ್ಷನ್ ಮಾಡ್ಬೇಕಾಗಿತ್ತು. ಯಾವ ರೀತಿಯಲ್ಲಿ ಇಲ್ಲ.
ಹಗಲ್ದರೋಡಿ ಮಾಡ್ತಾ ಇರೋದು ನಿಮ್ಗೆಲ್ಲ ಗೊತ್ತಿದೆ. ಆದ್ರೂ ಅಧಿಕಾರಿಗಳಿಗೆ ಕಣ್ಮುಚ್ಕೊಂಡು ಕೂತಿದ್ದಾರೆ ಅಂದ್ರೆ ಇದರಲ್ಲಿ ಅಧಿಕಾರಿಗಳಿಗೆ ಪಾಲಿದೆ. ಬಿ ಎಂ ಟಿ ಸಿ ಅಧಿಕಾರಿಗಳಿಗೆ ಇದರಲ್ಲಿ ಪಾಲಿರೋದಕ್ಕೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ? ಯಾರಿದಾರ್ರಿ ಮೇಲೆ? ತಿನ್ನೋದಕ್ಕೆ ಅಮೇದಿ ತಿನ್ನೋದಕ್ಕೆ ಒಂದು ಇತಿಮಿತಿ ಇರ್ತದ್ರಿ. ಗಾಡಿ ಪಾರ್ಕಿಂಗ್ ನೀವು ಟೆಂಡರ್ ಕೊಟ್ಬಿಟ್ಟು ವಸೂಲಿ ಮಾಡ್ಲಿ ಸ್ವಾಮಿ. ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಇಟ್ಬಿಟ್ಟು ಇವ್ರಿಗೆ ಇಷ್ಟ ಬಂದಂಗೆ ವಸೂಲಿ ಮಾಡ್ತಾ ಇದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗಿದೆ, ಯಾವುದೇ ರೀತಿಯಲ್ಲಿ ಕ್ರಮ ಆಗ್ಲಿಲ್ಲ. ಹಾಗಾಗಿ ಈ ಇಂಥ ಯಾರು ಅಧಿಕಾರಿಗಳಿದಾರೋ ಇಂಥ ಅಧಿಕಾರಿಗಳಿಗೆ ಚೀಮಾರಿ ಹಾಕ್ಬೇಕು ಹಾಗೂ ಇವ್ರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಾಗ್ತದೆ ಬಿ ಎಂ ಟಿ ಸಿ ಅವರು. ಬಿ ಎಂ ಟಿ ಸಿ ಅವ್ರು ಕಣ್ ಕಾಣಿಸ್ತಾ ಇಲ್ವಾ? ಗೌರ್ಮೆಂಟ್ಗೆ ಆದಾಯ ಬೇಕಾಗಿಲ್ಲ, ಲಂಚಗಳು ಬೇಕಾ ಗೌರ್ಮೆಂಟ್ಗೆ? ಇದರಿಂದ ಪಾರ್ಕಿಂಗ್ ಇಂದ ನೋಡಿ ವೀಕ್ಷಕರೇ, ಹಿಂದೆ ಕ್ಯಾಮ್ರಾ ತೋರಿಸ್ತೀನಿ, ಇಷ್ಟೆಲ್ಲ ಪಾರ್ಕಿಂಗ್ ಇದೆ. ಈ ಪಾರ್ಕಿಂಗ್ ಇಂದ ಗೌರ್ಮೆಂಟ್ ಲಾಭ ಬರಲಿ ಸ್ವಾಮಿ, ತೊಂದರೆ ಇಲ್ಲ, ಎಷ್ಟು ಬೇಕಾದ್ರೂ ಗೌರ್ಮೆಂಟ್ ಲಾಭ ಬರಲಿ. ನೋಡಿ ಇಷ್ಟು ಪಾರ್ಕಿಂಗ್ ಇದೆಯಲ್ಲ, ಈ ಪಾರ್ಕಿಂಗ್ ಇಂದ ಗೌರ್ಮೆಂಟ್ ಲಾಭ ಬರಲಿ, ಇಷ್ಟು ಗಾಡಿಗಳಿದೆ. ಅದು ಬಿಟ್ಬಿಟ್ಟು ಹಗಲ್ದರೋಡೆ ಮಾಡೋದು ಎಷ್ಟು ಮಾತ್ರ ಸಮಂಜಸ? ಯಾರನ್ನ ವಸೂಲಿ ಮಾಡ್ತಾ ಇದಾರೆ? ಟೆಂಡರ್ ಕಾಪಿ ಎಲ್ಲಿದೆ ಅಣ್ಣ? ನೀವೇನ ಪಾರ್ಕಿಂಗು?
ಡ್ರೈವರ್ ಅಣ್ಣ, ಗಾಡಿ ಹತ್ತಕ್ಕೆ ಗಾಡಿ ಹತ್ತಕ್ಕೆ ಬಂದಿದ್ದೀನಿ.
ಆ ನಿಮ್ಮ ಹತ್ರ ಯಾ- ತಗೊಂತಾ ಇದಾರ ಪಾರ್ಕಿಂಗ್ ಕಾಸು?
ಹೌದು,
ಎಷ್ಟು ತಗೊಂತಾ ಇದಾರೆ?
ಟ್ವೆಂಟಿ ಫೋರ್ ಅವರ್ಗೆ ನಂದು ಕಾರು ಒನ್ ಸಿಕ್ಸ್ಟಿ.
ಹ್ಮ್ ನೀವ್ ಯಾಕೆ ಕೊಡ್ತೀರಾ? ಟೆಂಡರ್ ಇಲ್ವಲ್ಲ. ಅವ್ನು ಹಗಲ್ ದರೋಡೆ ಮಾಡ್ತಾ ಇರೋದಿಲ್ಲ ಯಾರು ಹೊಸವಾಗ ಇವಾಗ ನೋಡಿ ಕಾಲ್ ಕಿತ್ಕೊಂಡು ಓಡ್ಬಿಟ್ಟ.
ನಮಗೆ ಗೊತ್ತಿಲ್ಲ.
ಒಂದ್ರ ನೀವು ಕೇಳ್ಬೇಕನ್ನ ಸಾರ್ವಜನಿಕರೇನ್ಗೋ.
ಇಲ್ಲ, ಅದು ಮಕ್ಕಳು ಚೀಟಿ ಕೊಡ್ತಾ ಇದ್ರು ಅವರು, ಅದು ಸ್ಲಿಪ್ ಬರುತ್ತಲ್ಲ,
ಹ್ಮ್ ಅಲ್ಲ, ಸ್ಲಿಪ್ ಹೊಡೆದು ಕೊಡೋದು ಈಸಿ, ಅದೆಲ್ಲ ಟೆಂಡರ್ ಕಾಪಿ ಇಲ್ಲಿ ಹಾಕ್ಬೇಕಾಗ್ತದೆ. ಟೆಂಡರ್ ಕಾಪಿ ದೊಡ್ಡದಾಗಿ ಹಿಂಗ್ ಹಾಕಿ ಎಷ್ಟು ಕಾರ್ಗೆ ಎಷ್ಟು, ಅವರ್ಗೆ ಎಷ್ಟು, ಟೂ ವೀಲರ್ಗೆ ಎಷ್ಟು ಎಲ್ಲ ಹಾಕ್ಬೇಕಾಗ್ತದೆ.
ಹಾಂ, ಅದೆಲ್ಲ.
ಅದು ಟೆಂಡರ್ನ ಫಸ್ಟ್ ಅವರು ಎಷ್ಟು ಅವ್ರು ಯಾರ ಹೆಸರಿಗಾಗಿದೆ ಟೆಂಡರ್ ಕಾಪಿ ಅಂತ ಪ್ರೊಜೆಕ್ಟ್ ಮಾಡ್ಬೇಕಲ್ಲಿ. ಅದ್ರ ಕೆಳಗಡೆ ರೇಟ್ ಲಿಸ್ಟ್ ಹಾಕ್ಬೇಕು. ಯಾವ್ದು ಇಲ್ದಿದ್ದಾಗ ನೀವು ಕೊಡಬಾರ್ದು. ಈಗ ನಾನು ಪ್ರಶ್ನಿಸಿದೆ, ನಾನು ಬಂದು ಕಾರ್ ನಿಲ್ಸ್ದೆ, ನಾನು ಹಿಂದೆ ಬಂದ ಕೇಳಕ್ ಬಂದ, ಆಮೇಲೆ ಈಗ ಓಡ್ಬಿಟ್ಟ ಕಾರ್ ಎತ್ಕೊಂಡು, ಅಲ್ಲ ಟೂ ವೀಲರ್ ಎತ್ಕೊಂಡು ಓಡ್ಬಿಟ್ಟ.
ಈಗ ಇಲ್ಲಿ ಯಾರು ಇಲ್ಲ.
ಈಗ ಯಾರು ಇಲ್ಲ, ಓಡ್ಬಿಟ್ಟ. ಇದೆಲ್ಲ ಅಗಲ್ದೋರಾಡೆ ಮಾಡ್ತಾ ಇರೋದು. ಹಂಗಾಗಿ ದಯವಿಟ್ಟು ನೀವೆಲ್ಲ ಸಾರ್ವಜನಿಕರು ಪ್ರಶ್ನಿಸ್ಬೇಕು. ಯಾಕಂದ್ರೆ ಉಚಿತವಾಗಿ ಇವ್ರೇನು ಕೊಡ್ತಾ ಇಲ್ಲ. ಇದು ಟೆಂಡರ್ ತಗೊಂಡ್ಲಿ, ಟೆಂಡರ್ ತಗೊಂಡು ಹಾಕ್ಲಿ, ಯಾವಾಗ ಬೇಕಾದ್ರೆ ಕೊಡೋಣ. ದಯವಿಟ್ಟು ಕೇಳಿ, ಇಂಥ ನೀವು ಕೊಡಕ್ ಹೋಗ್ಬೇಡಿ. ಇಂಥವ್ರನ್ನ ಕೇಳ್ಬೇಕು ನೋಡಿ. ಆಗಲ್ದ ಇವ್ರ ಪಾಡ್ಗೆ ಇವ್ರು ಚೇರ್ ಹಾಕೊಂಡು, ಟೇಬಲ್ ಹಾಕೊಂಡು, ಚಾರ್ಜರ್ಗಳು ಹಾಕೊಂಡು, ಯಾರು ಇದಕ್ಕೆ ಹೊಣೆ? ಮೊನ್ನೆ ಹೋದ ತಿಂಗಳೆಲ್ಲ ಕಂಪ್ಲೇಂಟ್ ಆಗಿದೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಆಗ್ಲೂ ಏನ ಇವ್ರು ಬೆದ್ರಿಲ್ಲ ಅಂದ್ರೆ ಇನ್ಯಾರ್ಯಾರು ಅಧಿಕಾರಿಗಳು ಇದ್ರಲ್ಲಿ ಇನ್ವಾಲ್ವ್ ಇದಾರೋ ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ನಾವು KRS Party ದಯವಿಟ್ಟು ಆ, ಯಾ- ಇವತ್ತೇನೋ ಯೂನಿಫಾರ್ಮ್ ಹಾಕೊಂಡ್ ಬಂದಿಲ್ಲ, ಅನಧಿಕೃತ ಇಲ್ಲಿ ಬಂದಿದ್ದಕ್ಕೆ ನಮ್ಮ we are Maratha ಅವ್ರು ಕಳ್ಸ್ಕೊಟ್ರು, ಕೇಳಿ ಇಲ್ಲೊಂದ್ಸತಿ ಹೋಗ್ಬಿಟ್ಟು ಬನ್ನಿ ಅಂತ ಬಂದ್ರೆ ಇಲ್ಲ ಆರಾಮಾಗಿ ವಸೂಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಪ್ರಶ್ನಿಸ್ಬೇಕು ನಾಗರಿಕರು. ಒಂದೊಂದು ರೂಪಾಯಿ ನಾವು ಪ್ರಶ್ನಾಗ ಇವಾಗ ಅರವತ್ತು ರೂಪಾಯಿ ನೀವು ಕೊಡ್ಬೇಕು, ಯಾಕೆ ಕೊಡ್ಬೇಕ್ರಿ? ಕೊಡ್ರಿ. ನೂರ ಅರವತ್ತು ರೂಪಾಯಿ ನೀವು ಹೇಳಿದ್ರಲ್ವಾ, ನೂರ ಅರವತ್ತು ರೂಪಾಯಿ ಯಾಕೆ ಕೊಡ್ರಿ ಕೊಡ್ಬೇಕು ಅಂತ ಕೇಳ್ಬೇಕು ನೀವು. ಹಗಲ್ದೋರಾಡುಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಒಂದು ರೂಪಾಯಿ ಕೊಡಬೇಡಿ ಯಾವುದೇ ರೀತಿಯಲ್ಲಿ ಟೆಂಡರ್.
ತಗೊಂಡೋಗಕ್ಕಾಗಲ್ಲ ಸೆಕೆಂಡ್ ರಸ್ತೆಗಳು.
ಹಾಂ
ನಾವು ಡ್ಯೂಟಿಗೆ ಹೋದ್ರೆ ಬೆಳಿಗ್ಗೆ ಹೋಗ್ಬಿಟ್ಟು ಸಾಯಂಕಾಲ ಬಂದು ಸಾಯಂಕಾಲ ನಿಲ್ಲಿಸ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಎತ್ಕೊಂಡು ಹೋಗ್ಬಿಡ್ತೀವಿ. ಅರವತ್ತು ಎಂಬತ್ತು ಕೊಟ್ಬಿಡ್ತೀವಿ.
ಕೊಡಬೇಡಿ ನಿಮ್, ಯಾಕಂದ್ರೆ ಅವ್ರು ಟೆಂಡರ್ ಮಾಡೋವರೆಗೂ ಉಚಿತವಾಗಿ ಯೂಸ್ ಮಾಡಿ, ಟೆಂಡರ್ ಆದ್ಮೇಲೆ ಕೊಡಿ. ಟೆಂಡರ್ ಆದ್ಮೇಲೆ ಇಷ್ಟು ಅಂತ ಬೋರ್ಡ್ ಹಾಕ್ಬೇಕಾಗ್ತದೆ, ಎಂಟ್ರೆನ್ಸ್ ಅಲ್ಲಿ ಹಾಕ್ಬೇಕು, ಟೆಂಡರ್ ಕಾಪಿನ ಹಾಕ್ಬೇಕಾಗ್ತದೆ. ಅವಾಗ ಹಾಕಿ ನೀವು ನೀವು ಏನ್ ಕೊಡ್ಬೇಕು ಅವಾಗ ಕೊಡಿ, ತೊಂದರೆ ಇಲ್ಲ. ಕೊಟ್ಟಾಗ ಅದಕ್ಕೊಂದು ಬೆಲೆ ಇರ್ತದೆ. ನೀವು ಅರವತ್ತು ಎಪ್ಪತ್ತು ಕೇಳ್ದಷ್ಟು ಕೊಟ್ಬಿಟ್ಟು ಹೋಗ್ತಾ ಇದ್ರೆ ಅದನ್ನ ವಸೂಲಿ ಮಾಡೋದಕ್ಕೆ ಇವ್ರು ಕಾಯ್ಕೊಂಡಿದ್ದಾರೆ. ಇದರಲ್ಲಿ ಅಧಿಕಾರಿಗಳು ಇನ್ವಾಲ್ವ್ ಇರ್ತಾರೆ. ಹಂಗಾಗಿ ದಯವಿಟ್ಟು ಎಚ್ಚೆತ್ಕೊಳ್ಳಿ, ದಯವಿಟ್ಟು ಕೊಡಬೇಡಿ.
ಈಗ ಇಲ್ಲಿ ಯಾರು ಇಲ್ಲ, ಪೇಮೆಂಟ್ ಮಾಡ್ಬೇಕು, ಗಾಡಿ ಎತ್ಕೊಂಡು.
ಪೇಮೆಂಟ್ ಬೇಡ, ನೀವು ಹೋಗಿ ಉಚಿತ ಆ ಥರ ನೋಡಿ. ತಿರ್ಗಾ ನೀವು ಇಷ್ಟೊತ್ತು ಮಾತಾಡಿ ಪೇಮೆಂಟ್ ಮಾಡಬೇಕು ಅಂದ್ರೆ ಯಾಕೆ ಮಾಡ್ತೀರಾ? ಹೋಗಿ ಗಾಡಿ ಎತ್ಕೊಂಡು ಹೋಗಿ, ಬರ್ಲಿ ಯಾರೋ ಬರೋರು, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡು ಇದು ವೀಕ್ಷಕರೇ, ನೀವು ಸಾರ್ವಜನಿಕರು ಎಚ್ಚೆತ್ಕೊಬೇಕು. ಇಂಥ ಹಗಲ್ ಕಳ್ಳರು ಏನಿದ್ದಾರೆ ಇವ್ರಿಗೆ ಎಚ್ಚೆತ್ತು, ಇವ್ರಿಗೆಲ್ಲ ಏನೋ ಕಾನೂನು ರೀತಿ ಕ್ರಮ ಆಗೋವರೆಗೂ ಇವ್ರಿಗೆ ಭಯ ಭಕ್ತಿ ಅನ್ನೋದಿಲ್ಲ. ಹಾಗಾಗಿ ಇವ್ರಿಗೆ ಒಂದು ಕಾನೂನು ಕ್ರಮ ಆಗೋದಕ್ಕೆ ಏನು ಪ್ರಯತ್ನ ಮಾಡ್ಬೇಕಾ ಮಾಡೋಣ. ದಯವಿಟ್ಟು ಈ ಹಗಲ್ದೋರೋಡೆ ನಿಲ್ಲಲೇಬೇಕು. ಏನ್ ಸರ್ ಪಾರ್ಕಿಂಗು? ಇವರು ಪಾರ್ಕಿಂಗ್ ಮಾಡಂಗಿಲ್ಲ ಇಲ್ಲಿ, ಅಂದ್ರೆ ಟೆಂಡರ್ ತಗೊಂಡಿಲ್ಲ ಇವ್ರು. ಕಳ್ತಾನು ಅಂದ್ರೆ ಒಂಥರ ದರೋಡೆ ಮಾಡ್ತಾವ್ರೆ ಈಗ, ಸಾರ್ವಜನಿಕರ ಹತ್ರ ದರೋಡೆ ಮಾಡ್ದಂಗೆ ಲೆಕ್ಕ ಇದು. ಹಾಗಾಗಿ ದಯವಿಟ್ಟು ಯಾರು ನೀವು ಕಾಸು ಕೊಡಬೇಡಿ, ಟೆಂಡರ್ ಆಗೋವರೆಗೂ ಕೊಡಬೇಡಿ. ಟೆಂಡರ್ ಆಗಿ ಅವರು ಲೀಸ್ಟ್ ಹಾಕಿದಾಗ ಟೂ ವೀಲರ್ಗಿಷ್ಟು ಕಾರ್ಗಿಷ್ಟು ಆದಾಗ ಹಾಕಿ ಕೊಡಿ ನೀವು. ಅಲ್ಲಿವರೆಗೂ ಇವ್ರು ಯಾರು ಈಗ ಓಡ್ಬಿಟ್ರು, ಕಾಲ್ ಕಿತ್ಕೊಂಡು ಓಡಾಯ್ತು. ಹಾಗಾಗಿ ದಯವಿಟ್ಟು ಯಾರು ಇದಕ್ಕೆ ಇದು ಮಾಡಬೇಡಿ. ಹ್ಮ್ ಪ್ಲೀಸ್ ಹೋಗಿ ಹೋಗಿ, ಇಲ್ಲ ಹೋಗಿಯಪ್ಪ, ಯಾ ಇಲ್ಲಿ ಕೊಡ್ಲೇಬೇಡಿ, ಕಾಸು ಕೊಡ್ಲೇಬೇಡಿ, ದಯವಿಟ್ಟು ಕೊಡಬೇಡಿ. ಕೇಳಿ ನೋಡಿ, ಜನಗಳೆಲ್ಲ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ಬನಶಂಕರಿ ಬಸ್ ಸ್ಟಾಪ್ ಅಂದ್ರೆ ಬನಶಂಕರಿ ಬಸ್ ಸ್ಟ್ಯಾಂಡ್ ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹಗಲ್ದೋರೋಡೆ ಮಾಡ್ತಾ ಇದ್ದಾರೆ. ಈ ಹಗಲ್ದೋರೋಡು ನಿಲ್ಲವರೆಗೂ ಮೊನ್ನೆ ಸಾನೆ ಮಾಡಿ ಕಂಪ್ಲೇಂಟ್ ಎಲ್ಲ ಕೊಟ್ಟಾಗಿದೆ. ಆದ್ರೂ ಇವ್ರು ಎಚ್ಚೆತ್ಕೊಂಡಿಲ್ಲ ಅಂದಾಗ ಇವ್ರಿಗೆ ಯಾವ ರೀತಿ ಒಂದು ಬಂಡ ಧೈರ್ಯ ಅಂತ ಹೇಳ್ಬೋದೋ ಗೊತ್ತಿಲ್ಲ ವೀಕ್ಷಕರೇ. ನೋಡಿ ಇಲ್ಲಿ ನಾನು ನಿಂತಿದ್ದೀನಿ, ಯಾರ್ಯಾರು ಬರ್ತಾರೋ ನೋಡೋಣ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ರು ಎಚ್ಚೆತ್ಕೊಳ್ಳಿ. ಇಂಥ ಕಳ್ಳರನ್ನ ಕಾಕ್ರನ್ನ ಕಟ್ಟ ಕಟ್ಟಾಕ್ಬೇಕಾಗಿರೋದು ಸಾರ್ವಜನಿಕರೇ, ನೀವು ಕೇಳಬೇಕು. ಇಂಥ ಹಗಲ್ದೋರಡೆಗಳನ್ನ ನೀವು ಕೇಳಿ ಎಚ್ಚೆತ್ಕೊಂಡ್ಬೇಕಾಗ್ತದೆ. ಯಾವುದೇ ರೀತಿಯಲ್ಲಿ ಒಂದು ರೂಪಾಯಿ ಯಾರಿಗೂ ಕೊಡಬೇಡಿ. ಈ ಕಳ್ಳರಿಗೆ ಕೊಡೋದು ಬೇಕಾಗಿಲ್ಲ, ಯಾಕಂದ್ರೆ ಟೆಂಡರ್ ಆಗಿಲ್ಲ. ಟೆಂಡರ್ ಆದಾಗ ಇಲ್ಲಿ ಏನಿದೆಯೋ ಆ ಟೆಂಡರ್ ಕಾಪಿ ಹಾಕಿ ಕಾರ್ಗಿಷ್ಟು ಬೈಕ್ಗಿಷ್ಟು ಅಂದಾಗ ಕೊಡಿ, ಅವತ್ತು ಕೊಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಈಗ ಇಲ್ವಲ್ಲ, ಈಗ ಹಗಲ್ದೋರಡೆ ಮಾಡಿ ಯಾರು ತಿಂತಾ ಇದ್ದಾರೆ? ಇದ್ರ ಇನ್ಚಾರ್ಜ್ ಯಾರಿದ್ರೆ ಅವ್ರು ತಿಂತಾ ಇದ್ದಾರೆ. ಹಾಗಾಗಿ ಇಷ್ಟು ಹೇಳ್ತಾ ನೋಡಿ, ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಬನಶಂಕರಿ ಬಸ್ ಸ್ಟಾಪ್ ಕೆಳಗಡೆ ಯಾವುದೇ ಟೆಂಡರ್ ಆಗ್ಲಿಲ್ಲ, ಒಂದು ರೂಪಾಯಿ ಕೊಡಕ್ ಹೋಗ್ಬಿಡಿ. ಟೆಂಡರ್ ಆಗೋವರೆಗೂ, ಟೆಂಡರ್ ಆದ್ಮೇಲೆ ಇಲ್ಲಿ ಏನಿದೆಯೋ ಟೆಂಡರ್ ಕಾಪಿನ ಹಾಕಿದ ಮೇಲೆ ಅದೇನ್ ರೇಟ್ ನೋಡ್ಕೊಂಡು ಕೊಡಿ ಅಂತ ಹೇಳ್ತಾ ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿ ಒಬ್ರು ಬನಶಂಕರಿಗೆ ಬಂದಾಗ ಬಸ್ ಸ್ಟ್ಯಾಂಡ್ ಕೆಳಗಡೆ ಪಾರ್ಕಿಂಗ್ ಮಾತ್ರ ಯಾರು ಕೊಡಬೇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಿಮ್ಮ ಮಹೇಶ್.